Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈಗಾಗಲೇ ರವಿನ ಹುಡ್ಕೊಂಡು ಬಂದಿರುವಂತಹ ಶ್ರುತಿ ಕೈಗೆ ರವಿ ಸಿಗೋದೇ ಇಲ್ಲ. ಆಗ ಅಲ್ಲಿದ್ದಂತಹ ಒಬ್ಬ ಸ್ಟಾಫ್ನ ಕೇಳ್ತಾರೆ, ರವಿ ಎಲ್ಲಿ ಅಂತ ಅಂದಾಗ ಅವರು ಕೂಡ ಮನೆಗೆ ಹೋದರು ಅಂತ ಹೇಳಿ ಹೇಳ್ತಾರೆ. ಏನು ಮನೆಗೆ ಹೋದ್ರಾ, ಡ್ಯೂಟಿ ಅವರ್ಸ್ ಅಲ್ವಾ ಅಂತಂದಾಗ ಹೌದು, ಏನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಹೋದರು ಅಂತ ಹೇಳಿ ಹೇಳ್ತಾರೆ. ಹೌದಾ ಅಂತ ಹೇಳಿಬಿಟ್ಟು ಫೋನನ್ನು ಮಾಡ್ತಾರೆ. ಆದರೆ ರವಿ ಒಂದು ಮಿಸ್ಟೇಕನ್ನು ಮಾಡಿರ್ತಾರೆ. ಅಲ್ಲೇ ಟೇಬಲ್ ಮೇಲೆ ಅವನ ಫೋನನ್ನು ಇಟ್ಟು ಮರೆಗೆ ನಿಂತ್ಕೊಂಡ್ಬಿಟ್ಟಿರ್ತಾನೆ. ಫೋನ್ ಮಾಡಿದಾಗ ಫೋನ್ ಕೂಡ ರಿಂಗ್ ಆಗುತ್ತೆ. ಫೋನ್ ಇಲ್ಲೇ ಇದೆಯಲ್ಲ, ಅವನು ಫೋನನ್ನು ಬಿಟ್ಟು ಮನೆಗೆ ಹೋದ್ನಾ ಅಂತ ಹೇಳಿ ಹೇಳ್ತಾರೆ. ಹೌದು, ಅವನೇನೋ ಅರ್ಜೆಂಟಲ್ಲಿ ಫೋನ್ ಬಿಟ್ಟು ಹೋಗಿದ್ದಾನೆ ಅಂತ ಅನಿಸುತ್ತೆ, ಪ್ಲೀಸ್ ಅದನ್ನು ಕೊಡಿ, ನಾನೇ ಅವನಿಗೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಇಲ್ಲ, ನೀವು ಕೊಡೋದು ಸಂಜೆ, ನಾನು ಅದನ್ನು ಇವಾಗಲೇ ಕೊಡ್ತೀನಿ, ನಾನು ಈಗಲೇ ಆ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಫೋನ್ ತೊಗೊಂಡು ಶ್ರುತಿ ಅಲ್ಲಿಂದ ಹೊರಟೋಗೇ ಬಿಡ್ತಾಳೆ. ಆಗ ಫೋನ್ ಯಾಕೋ ಕೊಟ್ಟೆ ಅಂತ ಹೇಳಿ ರವಿ ಬಂದು ಕೇಳಿದಾಗ, ಹೌದಪ್ಪ ನೀನು ನನ್ನ ಜೋಬಲ್ಲಿಟ್ಟೋಗಿದ್ದೆ ನೋಡು ಅಂತ ಹೇಳಿ ಅವನ ಫ್ರೆಂಡ್ ಕೂಡ ಹೇಳ್ತಾನೆ. ಆಗ ಓಡ್ಕೊಂಡು ಹಿಂದೆ ಶ್ರುತಿ ಶ್ರುತಿ ಅಂತ ಹೇಳಿ ರವಿ ಬರೋಷ್ಟರಲ್ಲೇ ಶ್ರುತಿನೂ ಕೂಡ ಅಲ್ಲಿಂದ ಹೋಗೇ ಬಿಡ್ತಾಳೆ. ಆಗ ರವಿ ಏನನ್ನು ಮಾಡೋದಕ್ಕಾಗದೆ ಸುಮ್ಮನೆ ಮತ್ತೆ ರೆಸ್ಟೋರೆಂಟ್ ಒಳಗೆ ಹೋಗ್ಬಿಡ್ತಾನೆ. ಇನ್ನು ಮನೆಯಲ್ಲಿ ಅಡುಗೆ ಮಾಡಿಕೊಂಡು ತಿಂದು ಎಲ್ಲ ಅವ್ರವ್ರ ಮನೇಲಿ ರೂಮ್ಗೆ ಹೋಗಿರ್ತಾರೆ. ಆಗ ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದುಬಿಟ್ಟು ಡೈನಿಂಗ್ ಟೇಬಲ್ ಮೇಲೆ ಊಟ ಏನಿದೆ ಅಂತ ಹೇಳಿ ನೋಡ್ತಾನೆ. ಅಲ್ಲಿ ಉಪ್ಪಿಟ್ಟಿರುತ್ತೆ. ಅದನ್ನು ನೋಡಿಬಿಟ್ಟು ಅಯ್ಯೋ ಅಂತ ಹೇಳಿ ಅದನ್ನು ಹಾಗೆ ಕ್ಲೋಸ್ ಮಾಡಿರ್ತಾನೆ. ಅಲ್ಲೇ ಇದ್ದಂತಹ ಅವರಪ್ಪನ, ಏನಪ್ಪ ಇದು, ಏನಪ್ಪ ನೀನು ಯಾಕಪ್ಪ ಇಲ್ಲಿದೆಯಾ ಅಂತ ಹೇಳಿ ಕೇಳ್ತಾನೆ. ನಿನಗೋಸ್ಕರನೇ ಕಾಯ್ತಾ ಇದ್ದೆ ಮಗನೇ ಅಂತ ರಂಗನಾಥ್ ಹೇಳಿದಾಗ, ಮೀನಾ ಮೀನಾ ಅಂತ ಹೇಳಿ ಮೀನನ್ನು ಕೂಗ್ತಾರೆ. ಓ, ಮೀನಾ ಊರಿಗೋಗಿರೋದು ಗೊತ್ತೇ ಇಲ್ಲ ಅಲ್ವಾ, ಅದು ಇನ್ನೂ ಒಂದು ಸ್ವಲ್ಪ ದಿವಸ ಹಂಗೆ ಆಗೋದು ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಹೋಗಪ್ಪ, ಉಪ್ಪಿಟ್ಟು ತಿನ್ನೋದಕ್ಕೆ ಆಗ್ತಾಯಿಲ್ಲ ನನಗೆ, ಅದು ನೋಡಿದ್ರೇ ತಿನ್ನೋಂಗಾಗೋದಿಲ್ಲ. ಹೊಲದಲ್ಲಿ ಗದ್ದೆ ಮಾಡ್ತಾರಲ್ಲ ಅದು ಹೇಗಿರುತ್ತೋ ಹಾಗೆ ಇಲ್ಲೂ ಇದೆ, ನನಗೆ ಅದು ನೋಡಿದ್ರೆ ತಿನ್ನೋಕ್ಕೆ ಆಗಲ್ಲ, ಅದನ್ನು ತಿಂದರೆ 17 ನಿಮಿಷನೂ ಕೂಡ ನನಗೆ ಇರೋದಕ್ಕಾಗಲ್ಲ. ನಾವು ಡೈಜೆಷನ್ ಆಗೋ ಅಂಥದ್ದನ್ನ ತಿನ್ನಬೇಕು, ಇದನ್ನು ತಿಂದರೆ ಅಷ್ಟೇ ನನ್ನ ಕತೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ಅದಕ್ಕೇನೆ ಅಪ್ಪ ನಾನು ಕೂಡ ಒಂದು ಗ್ಲಾಸ್ ಮಜ್ಜಿಗೆಗೆ ನಿಂಬೆ ಹುಳಿ ಹಾಕ್ಕೊಂಡು ಕುಡಿದ್ಬಿಟ್ಟೆ ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾರೆ. ಹೌದು, ಇವಾಗ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟರಲ್ಲೇ ಅಲ್ಲಿಗೆ ರೋಹಿಣಿ ಮನೋಜ ಇಬ್ಬರು ಬರ್ತಾರೆ. ಅವ್ರ ಜೊತೆಗೆ ಈ ಸಕ್ಕರೆ ಬೈಲು ಅಂದರೆ ಶಾಂತಿನೂ ಕೂಡ ಬರ್ತಾರೆ. ಏನಿನ್ನು ಇಲ್ಲೇ ಇದೆಯಲ್ಲ ಈ ಮೇಕಪ್ ಕಿಟ್ಟು, ಈ ಮೇಕಪ್ ಕಿಟ್ಟು ಊರಿಗೆ ಹೋಗಿಲ್ವಾ ಅಂತ ಹೇಳಿ ಈ ಕಡೆ ಸೂರ್ಯ ಕೇಳ್ತಾನೆ. ಹೌದು, ಯಾಕೆ ಹೋಗಬೇಕು, ಅವಳೆಲ್ಲಿಗೆ ಹೋಗ್ತಾಳೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಏನು ಹೇಳ್ತಿದ್ಯಾ ಸಕ್ಕರೆ, ರೋಹಿಣಿನ ಅದು ಇದು ಅಂತ ಹೇಳಿ ಮನೆಯಿಂದ ಆಚೆ ಹಾಕ್ಬಿಟ್ಟೆ, ಇವಳು ಮಾತ್ರ ಇಲ್ಲೇ ಇದ್ದಾಳೆ, ಏಕೆ ಇವಳು ಇವ್ರ ತವ್ರ ಮನೆಗೆ ಹೋಗೋದಲ್ವಾ, ಆಷಾಢ ಇವಳಿಗಲ್ವಾ, ಏಕೆ ನಿನಗೆ ಸೊಸೆ ಮೇಲೆ ಒಂದು ಸ್ವಲ್ಪನೂ ಕಾಳಜಿ ಇಲ್ಲ ಅಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಏನು ಹೇಳ್ತಾ ಇದೆಯಾ, ನನ್ನ ಸೊಸೆ ಮೇಲೆ ನನಗೆ ಕಾಳಜಿ ಇಲ್ವಾ, ನನಗೆ ಬೆಟ್ಟದಷ್ಟು ಕಾಳಜಿ ಇದೆ ಅಂತ ಹೇಳ್ತಾ ಇರ್ತಾರೆ. ಹಾಗಿದ್ರೆ ಇಲ್ಲಿ ಯಾಕೆ ಇಟ್ಕೊಂಡಿದ್ಯಾ, ನಿನ್ನ ದೊಡ್ಡ ಮಗನಿಗೆ ಒಳ್ಳೇದಾಗೋದು ನಿನಗೆ ಇಷ್ಟ ಇಲ್ವಾ ಅಂತ ಹೇಳಿ ಸೂರ್ಯ ಕೇಳಿದಾಗ ಮನೋಜ ಇದ್ದವನು, ನನಗೆ ಒಳ್ಳೇದಾದ್ರೇನು ಕೆಟ್ಟದಾದ್ರೇನು ನಿನಗೇನೋ ರೋಹಿಣಿ ಇವ್ನು ಹಿಂಗೆ ಆಡ್ತಾ ಇರೋದು, ಬಾ ಹೋಗೋಣ ಅಂತ ಹೇಳಿ ರೋಹಿಣಿನ ಕರೀತಾನೆ ಮನೋಜ. ಆಗ ಸೂರ್ಯ ಅಡ್ಡ ಕೈ ಹಾಕ್ಬಿಟ್ಟು, ಇಲ್ಲ ನಾನು ಹೇಳೋದು ಇಷ್ಟೇ, ಇವರು ಹೋಗ್ಲೇಬೇಕು, ರೋಹಿಣಿ ಹಿಂಗೆ ಹೋದ್ಲು ಹಾಗೆ ಇವರು ಹೋಗಬೇಕು ಅಂತ ಹೇಳಿ ಸೂರ್ಯ ಹಠ ಮಾಡ್ತಾನೆ. ಮಲೇಷ್ಯಾದಲ್ಲಿ ಅವ್ರ ಮನೆ ಇರೋದು ಕಣೋ, ಹೇಗೆ ಹೋಗೋದಕ್ಕಾಗುತ್ತೆ ಅಂತ ಹೇಳಿ ಈ ಕಡೆ ಮನೋಜ ಹೇಳಿದಾಗ, ಏಕೆ ಇಲ್ಲಿಗೆ ಬರೋಕ್ಕೂ ಮುಂಚೆ ಮನೆ ಇತ್ತು ತಾನೆ, ಆ ಮನೆ ಇಲ್ಲೇ ಭೂಮಿ ಮೇಲೆ ಇದೆ ತಾನೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇನ್ನು ರಂಗನಾಥ್ ಕೂಡ ಸರಿಯಾಗಿ ಹೇಳ್ತಾ ಇದೆಯಾ ಮಗನೇ, ಕೇಳು ಕೇಳು ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ಈಗ ನಿನಗೆ ರೋಹಿಣಿ ದೂರ ಇರಬೇಕು ತಾನೆ, ಸರಿ ರೋಹಿಣಿ ನನ್ನ ಜೊತೆ ಮಲಗ್ತಾಳೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ನಿಮ್ಮ ಜೊತೆನಾ ಅಪ್ಪ, ಬೇಡ ಬೇಡ ಅಂತ ಹೇಳಿ ಈ ಕಡೆ ಮನೋಜ ಕೂಗ್ತಾ ಇರ್ತಾನೆ. ಹೇ ಮನೋಜ ಸುಮ್ಮನೆ ಹೋಗೋ, ಸುಮ್ಮನೆ ಹೋಗಿ ಮಲ್ಕೋ ಹೋಗೋ ಅಂತ ಹೇಳಿ ಮನೋಜನ ಕಳಿಸ್ತಾ ಇರ್ತಾಳೆ ಶಾಂತಿ. ಆದರೆ ಅಪ್ಪ ಎಲ್ಲಿ ಮಲಗ್ತಾರೆ ಅಂತಂದಾಗ, ಹೇ ಅಪ್ಪ ಈಗಾಗಲೇ ಇಲ್ಲೇ ಮಲಗಿದ್ದಾರಲ್ಲ, ಇಲ್ಲೇ ಮಲಗ್ತಾರೆ ಅಂತ ಹೇಳಿ ಶಾಂತಿ ಹೇಳ್ತಾರೆ. ಹೌದಪ್ಪ, ನನಗೆ ಅಂತಲೇ ಈ ಕಡೆ ಡಸ್ಟ್ಬಿನ್ ಇದೆ, ಒಂದು ಮೂಲೆ ಇದೆ, ನಾಯಿಗೆ ಮಲಗಿಸೋ ಒಂದು ರೂಮ್ ಇದೆ, ನಾನು ಅಲ್ಲೆಂಗೋ ಮಲ್ಕೊತೀನಿ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಹೇಳಿದಾಗ, ಇರೀ ಅಂತ ಶಾಂತಿ ಹೇಳ್ತಾಳೆ. ಹೌದು ಕಣೆ, ನಾನು ನಿನ್ನ ವಿರುದ್ಧವಾಗಿ ಮಾತಾಡ್ತಿಲ್ಲ, ನಿನ್ನ ಸಪೋರ್ಟ್ ಮಾತಾಡ್ತಾ ಇದ್ದೀನಿ, ನಿನಗೆ ಸಪೋರ್ಟ್ ಮಾಡ್ತಿದ್ದೀನಿ ನಾನು ಅಂತ ಹೇಳ್ತಾ ಇರ್ತಾರೆ. ಹಾಗೆಯೇ ಬಾ ರೋಹಿಣಿ ಬಾರಮ್ಮ ಅಂತ ಹೇಳಿಬಿಟ್ಟು ಶಾಂತಿ ರೋಹಿಣಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಹೆಂಗೆ ಪ್ಲ್ಯಾನ್ ಸಕ್ಸಸ್ ಅಂತ ಹೇಳಿ ಸೂರ್ಯ ಅಪ್ಪನ ಹತ್ರ ಹೇಳ್ತಾ ಇರ್ತಾರೆ. ಅಲ್ಲ, ಈ ಮಲೇಷ್ಯಾದಲ್ಲಿದೆ ಈ ಮೇಕಪ್ ಕಿಟ್ ಮನೆ, ಓಕೆ, ಆದರೆ ಸಕ್ಕರೆ ಬೈಲು ಮನೆ ಇಲ್ಲೇ ಇದೆ ತಾನೆ, ನೀನು ಯಾಕಪ್ಪ ಕಳಿಸ್ಲಿಲ್ಲ ಅಂತ ಹೇಳಿ ಅವರಪ್ಪನ ಕೇಳಿದಾಗ, ಏಯ್ ಅಂತ ಅವರಪ್ಪ ಹೇಳ್ತಾನೆ. ಅದು ಹಾಗಲ್ಲಪ್ಪ, ನೀನು ಕಳಿಸಿದ್ರೆ ನಿನಗೂ ಸ್ವಲ್ಪ ದಿನ ಕಾಟ ತಪ್ತಿತ್ತಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅದನ್ನೆಲ್ಲನೂ ಕೂಡ ಸಕ್ಕರೆ ಬೈಲು ಅಂದರೆ ಶಾಂತಿ ಅವರು ಕೇಳಿಸ್ಕೊಳ್ತಾರೆ. ಏನಪ್ಪ ಮಾಡೋದು, ಆ ಅದೃಷ್ಟ ನಮಗಿಲ್ವೇ ಅಂತ ಹೇಳಿ ರಂಗನಾಥ್ ಸುಮ್ಮನಾಗ್ಬಿಡ್ತಾರೆ. ಇನ್ನೊಂದು ಕಡೆ ಮಲ್ಕೊಳ್ಳೋದಿಕ್ಕೆ ಅಂತ ಹೇಳಿ ರೂಮ್ಗೆ ಹೋಗ್ತಾನೆ. ಆದರೆ ರೂಮಲ್ಲಿ ನಿದ್ದೆನೇ ಬರ್ತಾ ಇರಲ್ಲ. ಪ್ರತಿ ಒಂದು ಕ್ಷಣ ಪ್ರತಿ ಒಂದು ಮೂಮೆಂಟು ಈ ಕಡೆ ಮೀನಾ ಜೊತೆ ಇದ್ದಿದ್ದೆಲ್ಲ ನೆನಪುಗಳು ಸಹ ಕಾಡ್ತಾ ಇರುತ್ತೆ. ಅವನಿಗೆ ನಿದ್ದೆ ಬರ್ತಾನೆ ಇರಲ್ಲ. ಆ ಕಡೆ ಈ ಕಡೆ ಮಲ್ಕೊಳೋದಿಕ್ಕೆ ಹೋಗ್ತಾನೆ, ಆದರೂ ಕೂಡ ನಿದ್ದೆ ಬರೋದಿಲ್ಲ. ಕೊನೆ ಪಕ್ಷ ಆ ಲಾಸ್ಟಿಗೆ ಆ ದಿಂಬು ಹಾಗೆ ರಗ್ಗನ್ನ ತೊಗೊಂಡ್ಬಿಟ್ಟು ಆಚೆ ಬರ್ತಾನೆ. ಆಚೆ ಬಂದು ಹಾಸ್ತಾ ಇರ್ತಾನೆ. ಅಲ್ಲಿಗೆ ರವಿ ಬರ್ತಾನೆ. ರವಿ ಬಂದುಬಿಟ್ಟು, ಹೇ ಯಾಕೋ ಇಲ್ಲಿಗೆ ಯಾಕೋ ಬಂದಿದ್ಯಾ ನೀನು, ಇಲ್ಲಿ ಯಾಕೋ ಹಾಸ್ತಾ ಇದೆಯಾ ಅಂತ ಕೇಳ್ತಾನೆ. ಮಲ್ಕೊಳ್ಳೋದಿಕ್ಕೆ ಅಂತ ಹೇಳ್ತಾನೆ. ಹೌದು, ನೀನು ಯಾಕಪ್ಪ ಇಲ್ಲಿಗೆ ಬಂದಿದ್ಯಾ? ಓ, ಒಳಗಡೆ ಟವರ್ ಸಿಗೋದಿಲ್ಲ, ಫೋನಲ್ಲಿ ಮಾತಾಡಬೇಕು ಅಂತ ಇಲ್ಲಿಗೆ ಬಂದಿದ್ಯಾ ಅಂತ ಹೇಳಿ ರವಿನ ಹೇಳ್ತಾನೆ. ಇಲ್ಲಪ್ಪ ಆಗಲ್ಲ ಅಂತಲೂ ಕೂಡ ರವಿ ಹೇಳ್ತಾ ಇರ್ತಾನೆ.
ಹಾಗೆಯೇ ಹೌದು, ತಲೆಗೆ ದಿಂಬು ಕೊಡ್ತಿದ್ದಂಕಲೆ ಮಲ್ಕೊಳ್ಳೋ ನನ್ನ ಮಗ ನೀನು, ಆದರೆ ಯಾಕೆ ಇನ್ನೂ ಮಲಗಿಲ್ಲ, ಸರಿ ಊಟ ಮಾಡಿದ್ಯಾ ಅಂತ ಕೇಳ್ತಾನೆ. ಇಲ್ಲ ಕಣೋ, ಆ ಉಪ್ಪಿಟ್ಟು ನೋಡಿದ್ರೆ ನನಗೆ ತಿನ್ನಂಗೆ ಆಗಲಿಲ್ಲ, ಅದಕ್ಕೆ ಊಟನೂ ಇಲ್ಲ ಏನೂ ಇಲ್ಲ, ಎರಡು ದೊಡ್ಡ ದೊಡ್ಡವರು ಬಾಳೆಹಣ್ಣು ತೊಗೊಂಡು ತಿಂದು ನೀರು ಕುಡಿದು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ನನಗೆ ಊಟನೇ ಮಾಡೋಂಗಾಗಲಿಲ್ಲ ಕಣೋ ಅಂತ ಅಂದಾಗ ನಾನೇನಾದರೂ ಮಾಡ್ಕೊಂಬರಲ್ಲ ಅಂತ ಹೇಳಿ ಕೇಳ್ತಾನೆ. ಬೇಡ ಕಣೋ ಬೇಡ, ನಂದು ಸಾಕು, ಬಾಳೆಹಣ್ಣೆ ಸಾಕು ನನಗೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಆಗ ನೀನು ತಿಂದ್ಯಾ ಅಂತ ರವಿನ ಕೇಳಿದಾಗ ಹೌದು ನಾನು ರೆಸ್ಟೋರೆಂಟಲ್ಲೇ ತಿನ್ಕೊಂಬಂದೆ ಅಂತ ರವಿನೂ ಕೂಡ ಹೇಳ್ತಾನೆ. ನನಗೆ ಒಂಟಿತನ ಕಾಡ್ತಾ ಇದೆ ಕಣೋ ಅಂತ ಹೇಳಿ ಹೇಳ್ತಾರೆ. ಓ ಅದಕ್ಕೆ ಇಲ್ಲ ಅಂತ ಹೇಳಿ ನಿನ್ಗೆ ಒಂಟಿತನ ಕಾಡ್ತಾ ಇದೆಯಾ ಅಂತ ರವಿ ಕೇಳಿದಾಗ ಹೌದು ಕಣೋ, ಅದೊಂಥರ ಪಾಪದ ಹುಡುಗಿ, ಅದು ಪಕ್ಕದಲ್ಲಿದ್ದರೆ ನಮ್ಮ ಹತ್ರದವರು ಯಾರೋ ಇದ್ದಾರೆ ಅನ್ನೋ ಫೀಲ್ ಆಗ್ತಿತ್ತು. ಅವಳ ಜೊತೆ ಜಗಳ ಆಡೋದು ಅಷ್ಟೇ ಅಲ್ಲ, ಅವಳ ಜೊತೆಗೆ ಇದ್ದಿದ್ದು ಒಂದೊಂದು ಕ್ಷಣನೂ ಕೂಡ ತುಂಬ ಚೆನ್ನಾಗಿರ್ತಾಯಿತ್ತು. ಈಗ ಕಳ್ಕೊಂಡಿದ್ದೀನಿ, ಏನೋ ಮಿಸ್ ಆಗ್ತಿದೆ ಅನ್ನೋ ಫೀಲ್ ತುಂಬಾ ಕಾಡ್ತಿದೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲೇ ಅಲ್ಲಿ ಮೀನಾ ಫೋನ್ ಮಾಡ್ತಾಳೆ. ಮೀನಾ, ನೀನೇ ಫೋನ್ ಮಾಡ್ತಾ ಇದೀಯಾ, ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದೆ ನಾನು, ನಿನಗೆ 1001 ವರ್ಷ ಆಯಸ್ಸು ಕಣಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆ ಮಾತಿಗೆ ನಗ್ತಾ ಇರ್ತಾರೆ. ಯಾಕ್ರಿ ಯಾರ ಜೊತೆ ಮಾತಾಡ್ತಾ ಇದ್ರಿ ಅಂತ ಮೀನಾ ಕೇಳಿದಾಗ ಅದೇ ರವಿ ಜೊತೆ ನಮ್ಮ ರವಿ ಜೊತೆ ಮಾತಾಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾರೆ. ಉಪ್ಪಿಟ್ಟು ನಂದು, ನಿಂದೇನಮ್ಮ ಊಟ, ಉಪ್ಪಿಟ್ಟು ಮಾಡಿದ್ರು, ಉಪ್ಪಿಟ್ಟು ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಎರಡು ಬಾಳೆಹಣ್ಣು ತಿನ್ಕೊಂಬಿಟ್ಟೆ, ನೀನೇನು ಮಾಡಿದ್ದೆ ಅಂತ ಹೇಳಿ ಕೇಳಿದಾಗ ಅವಳು ಉದ್ದ ಲೀಸ್ಟ್ ಹೇಳ್ತಾರೆ. ನೋಡಮ್ಮ, ನಾನೀಗಿಲ್ಲಿ ಊಟ ಇಲ್ದೇ ಬಾಳೆಹಣ್ಣು ಅಂತ ಹೇಳ್ತಾ ಇದ್ದೀನಿ, ನೀನು ನೋಡಿದ್ರೆ ಇಷ್ಟು ಉದ್ದ ಲೀಸ್ಟ್ ಹೇಳ್ತೀಯಲ್ಲ ಅಂತ ಕೇಳಿದಾಗ ನೀವೇನು ಊಟ ಮಾಡಿದ್ರಿ ಅಂತ ಕೇಳಿದ್ರಿ, ಅದಕ್ಕೆ ಹೇಳಿದೆ ಅಂತ ಹೇಳಿಬಿಟ್ಟು ಈ ಕಡೆ ಮೀನನ್ನು ಕೂಡ ಹೇಳ್ತಾಳೆ. ಸರಿ ಸರಿ ಅಂತ ಅಂದಾಗ ರೀ ಏನು ಮಾಡ್ತಿದ್ದೀರಾ ಅಂತ ಮತ್ತೆ ಕೇಳ್ತಾಳೆ. ಆಚೆ ಇದ್ದೀನಿ ಅಂತ ಹೇಳ್ತಾನೆ. ಆಚೆನಾ, ಏಕೆ ಮಳೆ ಬರಂಗಾಗಿಲ್ವಾ ಅಂತಂದಾಗ ಇಲ್ಲ ಅಮ್ಮ, ಮಳೆನೂ ಇಲ್ಲ ಏನೂ ಇಲ್ಲ, ಚಂದ್ರ ದುಂಡು ದುಂಡ ಇದ್ದಾನೆ, ಇವತ್ತು ಹುಣ್ಮೆ ಅನ್ಸುತ್ತಲ್ವಾ ಅಂತ ಹೇಳಿ ಸೂರ್ಯ ಕೇಳಿದಾಗ ಹೌದಾ ಗೊತ್ತಿಲ್ಲ ರೀ ಅಂತ ಹೇಳಿ ಮೀನಾ ಹೇಳ್ತಾಳೆ. ಬಂದ ಆಚೆ ಬಂದು ನೋಡಮ್ಮ ಗೊತ್ತಾಗುತ್ತೆ ಅಂದಾಗ ಬಂದೆ ಇರಿ ಬರ್ತೀನಿ ಇರಿ ಅಂತ ಹೇಳಿ ಓಡಿಕೊಂಡು ಆಚೆ ಹೋಗ್ತಾಳೆ ಮೀನಾ. ಹಾಗೇನೆ ಅವರಮ್ಮ ಹೇಗೆ ಎಲ್ಲಿಗೆ ಹೋಗ್ತಾ ಇದ್ದಾಳೆ ಇವಳು ಅಂದಾಗ ಚಂದ್ರನ್ ನೋಡೋಕೆ ಹೋಗ್ತಿದ್ದಾಳೆ. ಚಂದ್ರನ್ನ ಯಾವ ಚಂದ್ರನೇ ಅಂತ ಅವರಮ್ಮ ಕೇಳಿದಾಗ ಅಯ್ಯೋ ಚಂದ್ರನಮ್ಮ, ಆಕಾಶದಲ್ಲಿರೋ ಚಂದ್ರನ್ ನೋಡೋಕೆ ಹೋಗ್ತಿದ್ದಾಳೆ ಬಾವನ ಜೊತೆ ಮಾತಾಡಿಕೊಂಡು ಅಂತ ಹೇಳಿ ಕನಕ ಹೇಳ್ತಾಳೆ. ಓ ಅವಳಿನ್ನು ಬರೋದು ಲೇಟಾಗುತ್ತೆ ಅನ್ಸುತ್ತೆ, ನೀನು ಮಲ್ಕೋ ಅಂತ ಹೇಳಿ ಅವರಿಬ್ಬರು ಮಲ್ಕೊಂಡ್ಬಿಡ್ತಾರೆ. ಇನ್ನು ಮೀನಾ ಹೌದು ರೀ ಚಂದ್ರ ತುಂಬ ಚೆನ್ನಾಗೇ ಕಾಣ್ತಾ ಇದ್ದಾನೆ, ಫುಲ್ ದುಂಡಾಗೆ ಇದ್ದಾನೆ ಅಂತ ಹೇಳಿ ಮೀನಾನು ಹೇಳ್ತಾ ಇರ್ತಾರೆ. ನೋಡಮ್ಮ ನೀನೆಲ್ಲೋ ಇದೆಯಾ ನಾನೆಲ್ಲೋ ಇದ್ದೀನಿ, ಇಬ್ಬರು ಕೂಡ ಒಂದೇ ಚಂದ್ರನ ನೋಡಿಕೊಂಡು ಮಾತಾಡ್ತಾ ಇದ್ದೀವಿ, ಇದು ಹೇಗಲ್ವಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಹೌದು ಕಣ್ರಿ ಅಂತ ಹೇಳಿ ತುಂಬಾ ಖುಷಿ ಖುಷಿಯಾಗಿ ಇಬ್ಬರು ತುಂಬಾ ನಗ್ನಗ್ತಾ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ರೋಹಿಣಿ ಅವ್ರ ಅಮ್ಮನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಅಂತ ಬಂದಿರ್ತಾಳೆ. ಹಾಸ್ಪಿಟ್ಲಿಗೆ ಮಗನ್ನು ಕೂಡ ಕರ್ಕೊಂಬಂದಿರ್ತಾರೆ. ಡಾಕ್ಟ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ಬಂದು ಕುತ್ಕೊಳ್ತಾರೆ. ಅಷ್ಟರಲ್ಲೇ ಅಲ್ಲಿ ಬಂದು ನಿಮ್ಮನ್ನು ಡಾಕ್ಟ್ರು ಕರೀತಿದ್ದಾರೆ ಅಂತ ಹೇಳಿದಾಗ ಅವರು ಕೂಡ ಒಳಗೋಗ್ತಾರೆ. ಅವರಮ್ಮನಿಗೆ ಫುಲ್ ಸುಸ್ತಾಗಿರುತ್ತೆ. ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಡಾಕ್ಟ್ರು ಏನಮ್ಮ ರೋಹಿಣಿ ಹೇಗಿದೆಯಾ, ಅಮ್ಮ ಹೇಗಿದ್ದಾರೆ, ಮಗ ಹೇಗಿದ್ದಾನೆ ಅಂತ ಎಲ್ಲರನ್ನೂ ಕೂಡ ವಿಚಾರಿಸ್ಕೊಳ್ತಾ ಇರ್ತಾರೆ. ಮಗನ ಹತ್ರ ಒಂದೆರಡು ನಿಮಿಷ ಮಾತು ಸಹ ಆಡ್ತಾರೆ. ಆಗ ಅವ್ರ ಅಮ್ಮನ್ನ ಚೆಕ್ ಮಾಡ್ತಾರೆ. ಅವ್ರ ಅಮ್ಮನ್ನ ಚೆಕ್ ಮಾಡಿದಾಗ BP low ಆಗಿದೆ, ಶುಗರ್ ಲೆವೆಲ್ ಕೂಡ ಲೋ ಆಗಿದೆ ಅಂತ ಅನಿಸುತ್ತೆ. ನೀವು ಟೈಮ್ ಟೈಮಿಗೆ ಊಟ ತಗೊಳ್ತೀರಾ ಅಲ್ವಾ ಅಂತ ಹೇಳಿ ಕೇಳಿದಾಗ ಹೌದು ಟೈಮ್ ಟೈಮಿಗೆ ಊಟ ಮಾಡ್ತೀನಿ, ಆದರೆ ಕೆಲಸ ಜಾಸ್ತಿ ಆಗಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಅಮ್ಮ, ಕೆಲಸ ಎಷ್ಟೇ ಇರಲಿ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡಬೇಕು ಅಲ್ವಾ ಅಂತ ಹೇಳಿ ಹೇಳಿದಾಗ ರೋಹಿಣಿ, ನೀನು ಎಲ್ಲಮ್ಮ ಇದೆಯಾ, ಬೆಂಗಳೂರಲ್ಲೇ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಹೌದು, ನಾನು ಹೊಸ್ದಾಗಿ ಪಾರ್ಲರ್ನ ಓಪನ್ ಮಾಡಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿಗೆ ಬರೋದಕ್ಕೆ ಆಗ್ತಾನೆ ಇಲ್ಲ ಜಾಸ್ತಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹಾಗೆಯೇ ನೀನು ಇವ್ರನ್ನ ಯಾಕೆ ಜೊತೆಗೆ ಕರ್ಕೊಂಡು ಹೋಗಬಾರ್ದು ಅಂತ ಹೇಳಿ ಡಾಕ್ಟ್ರ್ ಕೇಳಿದಾಗ ರೋಹಿಣಿಗೆ ಮಾತಾಡೋದಕ್ಕೆ ಮಾತೇ ಇರೋದಿಲ್ಲ. ಆಗ ಅವಳೇನೋ ಕರೀತಾ ಇದ್ದಾಳೆ, ಆದರೆ ನನಗೆ ನಮ್ಮೂರನ್ನ ಬಿಟ್ಟು ಹೋಗೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವರಮ್ಮ ಹೇಳ್ತಾರೆ. ಇನ್ನೊಂದು ಕ್ಷಣ ಈ ಸೆಂಟಿಮೆಂಟ್ನೆಲ್ಲ ಹಿಡ್ಕೋಬಾರ್ದಮ್ಮ, ನಾವೆಲ್ಲಿ ಹೇಗಿರ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಅಂತ ಹೇಳಿ ಡಾಕ್ಟ್ರು ಬುದ್ಧಿ ಮಾತನ್ನು ಹೇಳ್ತಾ ಇರ್ತಾರೆ. ಹಾಗೆಯೇ ನಾನು ಎಷ್ಟು ಹೇಳಿದ್ರೂ ಕೇಳೋದಿಲ್ಲ ಡಾಕ್ಟರ್ ಅಂತ ಹೇಳಿ ಡಾಕ್ಟರ್ ಹತ್ರ ಮಾತಾಡ್ತಾ ಇರ್ತಾಳೆ. ಸರಿನಮ್ಮ, ನಾನು ಮೆಡಿಷನ್ನ ಕೊಡ್ತೀನಿ, ಆ ಮೆಡಿಷನ್ನ ತೊಗೊಂಡು ಕೊಡಿ, ಆದರೆ ಇವರಿಗೆ ರೆಸ್ಟ್ ಬೇಕು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಇವ್ರನ್ನ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿಬಿಟ್ಟು ಅವ್ರ ಅಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಇನ್ನು ಮಗು ಇದ್ದಿದ್ದು ಚಾಕ್ಲೇಟ್ ಬೇಕು ಅಂತ ಹೇಳಿ ಕೇಳಿದಾಗ ಚಾಕ್ಲೇಟ್ನ ತಿನ್ನಬಾರ್ದು ಅಂತ ಡಾಕ್ಟ್ರ್ ಹೇಳಿಲ್ವಾ, ಬಾ ಜ್ಯೂಸ್ ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಹಾಗೆಯೇ ಅವ್ರ ಅಮ್ಮನಿಗೆ, ಅಮ್ಮ ನೀನು ಹೆಲ್ತ್ ಕಡೆ ಗಮನ ಕೊಡು, ನೀನು ಹೋಗಿ ಚಿಕ್ಕಮ್ಮನ ಮನೇಲಿ ಇರು ಅಂತ ಹೇಳಿ ರೋಹಿಣಿ ಹೇಳ್ತಾ ಇರ್ಬೇಕಾದ್ರೆ ಅದೆಲ್ಲ ಈಗ ಯಾಕೆ, ಮನೆಗೆ ಹೋಗಿ ಮಾತಾಡೋಣ ಬಾ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching. Video ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಬಾಯ್ ಬಾಯ್.